ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ, ಏನ್ ಇದು ಬಾಯಾಗೆಲ್ಲ ಮುರಿದ ಎಲ್ಲೇ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಏನಾಗಿತ್ತು ಒಲೆ? ಲೇ, ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ಕೆ ಮುರಿದಳ್ರಿ.
ಹ, ನನಗ ಬರ್ರೀ ಇಂಥ ಪೇಷಂಟ್ ಬರ್ತಾ ನೋಡ್ರಿ, ಸುತ್ತೊಡ್ದು ಸುತ್ತೊಡ್ದು.
ಡಾಕ್ಟ್ರೇ, ಡಾಕ್ಟ್ರೇ,
ಹ್ಮ್ ಹ್ಞೂ ನೆನಪಾತ, ಹೇಳು ಹೇಳು.
ಐತನ್ರಿ?
ಹಾ
ಏನ ಐತಲ್ಲ?
ಹಾ
ಹ್ಞೂ ಐತಿ, ನಂದು ಐತಿ, ಎಲ್ಲಾರ್ದು ಐತಿ. ಧೈರ್ಯ ಧೈರ್ಯ. ಏ ಮೈದಾನ ಬರೀ ನೀ ಅಲ್ಲೇ ಹೋಗ್ಯಪ್ಪ ಬರೀ.
ಡಾಕ್ಟ್ರೇ,
ಹಾ ಹೇಳ, ಹಾ ಹೇಳ.
ಡಾಕ್ಟ್ರೇ, ನನ್ ಕೈ ನುಸಕತೈತ್ರಿ.
ಕೈ ನುಗ್ಸ್ತೈತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ?
ಹಾ
ನಾನಿದ್ದೀನಿ. I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡೆ, ಹಣ ನನಗ. ಹ್ಞೂನಪ್ಪ, ನನಗೆ ಹೇಳಕ್ ಬಿಡಬೇಡ್ರಿ ನೀವು ಡೈಲಾಗ್. ಹಾ, ಕೈ ನುಗ್ಸತಿ ಏನ
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈಯದ ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಹಾ, ತಪ್ಪು ತಿಳ್ಕೊಬಾರ್ದು.
ಅಂದ್ರೆ ನಿಮ್ಮ ತಪ್ಪ ಅಲ್ಲಿ, ನಿಮ್ಮ ತಪ್ಪಲ್ಲ, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ ಇದು.
ಇದು ಇದು ನನ್ನ ತಪ್ಪಲ್ಲ. ಎಲ್ಲೇ ಒಲೆವಾ, ನಾ ಕೊಡ್ತೀನಿ ಲೇ ಸಿಕ್ಕಪ್ರು ಬಾಯ್. ಈಗ ನಾನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೇನೆ.
ಹಾ ಹಾ
ಇತ್ತ ಬಾ, ಹಂಗ ಮುಂದಕ್ಕೆ ಬಾ, ಇನ್ನೊಂದ್ ಎರಡು.
ಹಾ
ಡಾಕ್ಟರ್ ಸಾಹೇಬ್ರ ಒಂದು ಕೆಲಸ ಮಾಡ್ರಿ, ಸುಮ್ಮನೆ ಹೆಗಲ ಮೇಲೆ ತೋರಿತೀನಿ ನಂಗೆ.
ಏನು ನೀವಿಬ್ರೇನು ಒಂದೇ ಸಲ ಮುಗಿಸಿರೇನು ಇಬ್ರು? ಹ ಗಪ್ಪರ್ಲಿ, ನಾ ಡಾಕ್ಟರ್, ನನ್ನ ಕ್ಲಿನಿಕ್, ನಾ ನರ್ಸು, ಏನಾರು ಮಾಡ್ತೀವಿ.
ಓ ಮಾಡ್ರಿ ಮಾಡ್ರಿ, ನಿಮ್ಮ ಮಾಂಡ ಸೂಜಿನೇ ಗೊತ್ತಾಕದಿಲ್ಲ ಐತಿ ನೋಡ್ರಿ.
ಏನು
ಮಾಂಡ ಸೂಜಿ ನೀರ್ ಹಾಕ್ಲಾರ್ದ ಇದನ್ನೇ ಹೊಡಿದೆ ಎಲ್ಲರಿಗೂ.
ಏ ಬಾ ಬಾ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ ನೋಡು, ಕೊಡ್ಲೆ ಬಾ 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 ಬಾ.
ಹಾ ಅಯ್ಯೋ, ನೋವಾಯ್ತು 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 ನೋವಾಯ್ತು.
ಅಯ್ಯೋ ಅಯ್ಯೋ,
ಸರ್ ಚಾವಿ ಕೊಡ್ರಿ ಪ್ಲೀಸ್, ಚಾವಿ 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 ಇಲ್ರ?
ಏ ಏ ಎದಕ್ಕಲ್ಲೇ ಚಾವಿ
ಇಲ್ಲ ನಿಮಗೆ ಪೀಡ್ಸ್ ಬರ್ಲಿಲ್ರ?
ಪೀಡ್ಸಲೇ, ಖುಷಿ ಖುಷಿ ಆಗೈತಿ.
ಹಾ, ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸ್ರಿ. ಅನಾಹುತ ಡಾಕ್ಟರ್ ಪ
ಡಾಕ್ಟ್ರೇ, ಡಾಕ್ಟ್ರೇ,
ಓ ಓ ಹೇಳ,
ಮುತ್ತು ಕೊಟ್ಟು
ನಂಗ್ ಭುಜ ನುಸಕತೈತ್ರಿ.
ಆ ಕಡೆ ಮರಿ ನಿಂದ್ರ ಬಡಿ, ಈ ಕಡೆ ನಿಂದ್ರು.
ಡಾಕ್ಟರ್ ಸಾಹೇಬ್ರ,
ಹಾ
ಹಾ, ಭುಜ
ಡಾಕ್ಟರ್ ಸಾಹೇಬ್ರ,
ಓ
ನುಸಕತೈತ್ರಿ.
ಆಕಿಗೆ ಭುಜಾನು ಸಾತ ಇದು ಒಂದು ಚಾನ್ಸ್ ನನಗೆ ಕೊಟ್ಟು ನೋಡ್ರಿ.
ಏ ಬರಬೇಡ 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 ಬರಬೇಡ. ಆಹಾ ಓ
ಡಾಕ್ಟರ್ ಸಾಹೇಬ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬರ್ರಿ.
ಹಾ ಸಮಾಧಾನ, ಕಂಟ್ರೋಲ್.
ನಾ ಕಂಟ್ರೋಲ್ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರು.
ಎಲ್ಲೇ ಓಲೆ ಬಾ, ಗಪ್ರು ಗಪ್ರು ನಾದಿನಿ ಬಾ.
ಹಾ ಹಾ, ಭುಜ ನುಸಾತ,
ಹಾ ಹಾ ಹಾ, ಇಷ್ಟ ಹಿಂಗ ನಿಂದ್ರು. ಹಾ, ಏನಾಗೈತಿ ನಿನಗ?
ಭುಜ ನುಸಕತೈತ್ರಿ.
ಭುಜಾನೋತ್ತ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ ಹೇಳು?
ಹ್ಮ್ ಹಾ
ನಾನದಿನಿಲ್ಲ. I am famous surgery ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡಿ, ಹಣ ನನಗ.
ಹ್ಞೂ ಆಯ್ತಪ್ಪ, ಆಯ್ತಾಯ್ತು. ನಿಮ್ಗ ಅದ ಡೈಲಾಗ ನಿಮ್ಗ. ಹಾ, ಭುಜ ನುಗ್ಸತ್ತಲ್ಲ, ಒಂದು ಕೆಲಸ ಮಾಡು, ಈ ಕಡೆ ಹೋಗಮ್ಮ, ಈಚೆ ಕಡೆ ಬಾ. ಇಲ್ಲಿ ಎಲ್ಲ ನಮ್ಮ ಹುಡುಗರು ಕುಂತಾರ. ಗಪ್. ಓ ಯಪ್ಪ, ಉಪ್ಪಿನಕಾಯ. ಹಾ ಹಾ, ಡೇಂಜರ್ ಐತಿ ಹಂಗಾರೆ ಕ್ಯಾಂಡಿಡೇಟ್ ಇಲ್ಲಿ. ಇಲ್ಲಿ ಮುಂದ
ಎಲ್ಲಾ ಕಡೆ ಅದಾರ ನೋಡ್ರಿ, ಕ್ಯಾಮ್ರಾ ಇಟ್ಕೊಂಡ್ ಕೂತಾರ ಒಟ್ರು.
ಓ ಇವ್ರು ಯಪ್ಪೋ, ಇವತ್ತು ಹತ್ತು ಮಂದಿ ಬಂದಾರಲ್ಲೋ ಯಪ್ಪ, ಇವ್ರ ಕೈ ಪಾರಾಗದ ಕಷ್ಟ ಐತಿ.
ಎಡೆ
ಬ್ಯಾಡ, ಒಂದ್ ಕೆಲಸ ಮಾಡು.
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಅದಾರ ಜನ.
ಹಾ,
ಸ್ಟೇಜ್ ಹಿಂದೋರಿ ಯಾರು ಇಲ್ಲ ಅಲ್ಲಿ. ಹೊಳಿ ದಂಡಿ ನೀರು ಹೊಳೆ ಹೊಳಿ ಹಿಡ್ದಿವಿ ಒಮ್ಮರಣಿ.
ಏಯ್ ಏ ಗಪ್ರ, ನಾ ಅದೇನಲ್ಲ, ನಾ ಅದೇನಿ. ಬಾಯ್, ಏನಾಗತ್ತೆ ನಿನಗ?
ಭುಜ ನುಸಾಕತೈತ್ರಿ.
ಭುಜ ನುಗ್ಸತ್ತಲ್ಲ, ಚಿಂತೆ ಮಾಡಬೇಡ, ಬಾ ಬಾಯ್, ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಹಾ,
ಗವಿ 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 ಅಂದ್ರ ಅಂದ್ರ
ಭುಜ ನೋವಾಯ್ತು, ಭುಜ ನೋವಾಯ್ತು, ಭುಜ
ಏ ಹೋ, ಭುಜ ನೋವಾಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ.
ನೋವಾಯ್ತು, ಆಯ್ತು ಆಯ್ತು.
ಮತ್ತು ಆಗಲೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡ್ಗೋಲು ಕೊಡ್ತೀನಿ ಅಂದೆ.
ಆ
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೋ ಒಲೆವ.
ಡಾಕ್ಟ್ರೇ ಡಾಕ್ಟ್ರೇ, ನಂಗ ಹನಿ
ಹಾ, ಓ
ಡಾಕ್ಟರ್ ಸಾಹೇಬ್ರ ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವ್ ನವನಿ ಒತ್ತಿಕಿನ.
ನುಸಾಕತೈತ್ರಿ.
ಏಯ್ ಗಪ್ರು ಗಪ್ರು ಗಪ್ರು, ಓಡಾಡ್ಸ್ಬೇಡ ಓಡಾಡ್ಸ್ಬೇಡ.
ಐದ್ನೂರು ರೂಪಾಯಿ ಕೊಟ್ರ ಮಾಮ, ಐದ್ ಸಾವಿರ ರೂಪಾಯಿ ಕೊಟ್ರ ಡೈರೆಕ್ಟ್. ಏನು ಚಂದ ಅದಾಳ್ರಿ ಒಯ್ಕಿ.
ಏನ್ ನಡೀತಕ್ಕ, ಏನ್ ನಡೀತಿಲ್ಲ, ಏನ್ ನಡೀತಿಲ್ಲಿ? ಏಯ್
ಏನೋ ಸ್ವಲ್ಪದ್ರಾಗ ಹಾಸಿಗೆ ಪಂತೆ ಮಾಡಿಸ್ತಾರ ನಮಗೆ.
ನಾ ಅದೇನ ಅದಕ್ಕ ಸರಿ ಕಡೆ. ಏಯ್ ಬಾಯ್, ಏನಾಗೈತಿ ನಿನಗ?
ನನ್ನ ಹನಿ ನುಸಾಕತೈತ್ರಿ.
ಹಣಿ ನುಗ್ಸಾಕತೈತಿ, ಚಿಂತೆ ಮಾಡ್ಬೇಡ, ನಾ ಅದೇನಿಲ್ಲ ಅದಕ್ಕ.
ಹಾ
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ ಹಣ ನನಗ. ನೀವಂತರೂ ಜಜಾಗಿರಿಪ್ಪ. ಹಾ ಬಾಯ್, ಈಗ ಹಣೆ ನುಗ್ಸತ್ತಲ್ಲ, ಒಂದು ಹಿಂಗ. ಹಾ, ಸ್ಪೆಷಲ್ ಟ್ರೀಟ್ಮೆಂಟು. ಆ ಮಂಗನಿಗೆ ಒಟ್ಟ ಗೊತ್ತಾಗ್ಬಾರ್ದು. ಮಲ್ಕಾಸ್ ಹೇಳು, ಗಪ್ ಚಿಪ್ ಬರ್ಬೇಕು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಗಪ್ಚಿಪ್ ಮಾಡ್ರಿ. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು ಡಾಕ್ಟರ್.
ಏಯ್ ಏ ನೀವು ಕೂಗೋಡಿ ಬಿಡ್ರ, ಆ ಮಗ ಇನ್ನ ಜಿಗಿದಾಡ್ತಾನ, ಸ್ವಲ್ಪ ಸೈಲೆಂಟ್ ಆಗಿರಿ, ಮುಗಿಸ್ಬಿಡ್ತೀನಿ.
ಅವ್ರು ಏನಲ್ಲ ಹತ್ತಾರ ಗೊತ್ತನ್ರಿ?
ಏನಂತಾರ
ನಮಗೊಂದ್ ಚಾನ್ಸ್ ಕೊಟ್ಟ ನೋಡ್ರಲ್ಲ.
ಪಾಪ? ಏ ಏ ನಮ್ಮ ಬಂಗಾರ ಇದ್ದಂಗದ ಹುಡುಗರು, ನಮ್ಮ ಬಂಗಾರ ಇದ್ದಂಗದವ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಓ
ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ನೀವು ತಳಗ ಹೊಕ್ಕಿರಿ, ಬಾರಿಕೇಡ್ ಜಗದವ್ರು ಒಳಗ್ ಬರ್ತಾರ ಇಲ್ಲಿ.
ಹೇಳ ಬಾಯ್, ಈ ಕಡೆ ಬಾ.
ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ ಹಾ ಹಾ, ಮುಗೀತ್.
ಒಳಗ್ ಫಸ್ಟ್ ಟೈಮ್ ಹೇಳಲ್ರಿ, ಎರಡು ಉರ್ಲಿ ಹಾಕೋತಾರ ಅವ್ರು.
ಅಂದ್ರ ಅವರಿಬ್ರು ಗಂಡ ಹೆಂಡತಿ ಹಣೆ ಬರ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಕಲ್ತೀನಪ್ಪ, ಬಾಳ ಚಂದ ಓದ್ತೀನಿ.
ಅ ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಅನ್ರಿ?
ಹ,
ನಮ್ಮ ಆಲ್ಗೊಂಡಿ ಹುಡುಗರು ಎರಡೇ ಸೆಕೆಂಡ್ನ ಸಾಲಿ ಕಲಿಸ್ತಾರ ನಿಮಗೆ.
ಹೌದಾ?
ನೋಡ್ರಿ ಈಗ, ಅಮ್ಮ
ಹಾ,
ನಾವು ಸಾಲಿ ಕಲ್ತಾರೋ ಮರ ನೋಡ್ರಿ.
ಅಲ್ಲ ಅವನ
ಡಾಕ್ಟ್ರೇ.
ಯವ್ವ ನಿಂದ ನಿಂದ್ರ ಮೊದಲು ಅವ್ರದ್ದು ಮುಗಿಲಿ.
ಏ ಸಮಾಧಾನ ಮಾಡ್ಕೊ.
ಹ್ಮ್
ಅಮ್ಮ
ಆ ಲೇ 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 ಅಲ್ಲಿ ಅದ ನೋಡಿ ಚೋಟೆ ಮಗ. ಲೇ ಆಹಾ ಅಂತ ಬಾಯಿ ತೆಗಿತಿಲ್ಲ ಲೇ, ಮೊಸಳೆ ತೆಗದಂಗ ತೆಗದ ನೋಡು ಕುರುಸಾಲೆ. ಲೇ ಆಹಾ ಅಂಡರ್ಸ್ಟ್ಯಾಂಡಿಂಗ್ ಆಗೈತನ?
ಅಂಡರ್ಸ್ಟ್ಯಾಂಡಿಂಗ್ ಆಗಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ
ಏ ಗಪ್ರಪ್ಪ, ನಾ ಕೊಡ್ತೇನೆ ಬಿಸಿ. ಬಾಯ್ ಬಾಯ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬಾ. ಇಷ್ಟೇನಿದ್ರು ಇಷ್ಟೇನಿದ್ರು ಅವ್ರು ಸುಮ್ಮದರ ರೊಚ್ಚಿಗೆ ಎಳಸ್ಬೇಡ, ಗಪ್ರು. ಓಕೆ ಇಲ್ಲೆಲ್ಲ ಹಾ ಸುಮ್ಮನೆ ಅವ್ರು ಏನ್ ಮಾಡಾಕತ್ತಿಲ್ಲ, ಗಪ್ರು.
ಹಾ ಅಲ್ಲೇ.
ಇಲ್ಲ ಇಲ್ಲ
ಹಾ ಸರ್ ಅಲ್ಲಿ.
ತೋ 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 ಅವ ಏನಾರ ಹೇಳ್ತಿರ್ತಾನ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಗಪ್ರಿ, ಮುಗಿಸ್ಬಿಡ್ತೀನಿ ಪಟ್ಟಣ. ಇಷ್ಟು ಏ ನಾ ಏನಾರ ಮಾಡಾಕತ್ತೀನಿ ನಿಲ್ಲಿ, ನಾ ಡಾಕ್ಟರ್ ಆಕಿ ನರ್ಸ್, ಟ್ರೀಟ್ಮೆಂಟ್ ಕೊಡಾಕತ್ತೀನಿ.
ಹಾ
ಹ್ಞೂ
ನಿಮ್ಮ ಚೂಜಿ ಮಂಡ ಐತಿ, ನಮ್ದು ಉಜ್ಜ ಐತಲ್ಲ ಅಂತಾರ ಅವ್ರು.
ಆ ಅದಕ್ಕೊಬ್ಬ ಮ್ಯಾನೇಜರ್ ಮಾಡ್ರಿ ಅಪ್ಪ, ಆಗ ಅಧ್ಯಕ್ಷನೊಬ್ಬ ನಾ ಮಾಡಿಬಿಡ್ರಿ, ಬರಬರ ಬಿಡ್ತತಿ. ಹ್ಮ್
ಡಾಕ್ಟ್ರೇ ನಾನೇ ನುಸ್ತಾ ಇದ್ರಿ.
ಆಕೆಗೆ ತಡ್ಕೊಳ್ಳೋದಾಗಲ್ರಿ ಡಾಕ್ಟರ್, ನಿಮ್ಮ ಕೈಲಿ ನೀಗಲ್ ಸೈಡ್ ಬರ್ರಿ ನೀವು ಬಾ.
ಏಯ್ ನಾ ಬರ್ತೀನಿ, ಬಾ ಬಾಯ್ ಬಾ, ಒಳ ಬಾ ಒಳ ಬಾ ಒಳ ಬಾ, ಬಾ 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 ಬಾ.
ಹಾ ಹಾ ಏ, ಹನಿನ ಹೋಯ್ತು, ಹನಿನ.
ಏ ಹೇ ಹೇ
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. ಆರು ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ್ ಕೊಡಲ್ಲ, ನಿಂತು ನಿಂದ್ರಸ್ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ?
ನನಗ್ ಮೂಲ್ವ್ಯಾಧ ಆಗ್ಯದ್ರಿ.
ಆ
ಏ ತ್ರಾಸ ಬಾಳದ ಬರ್ರಿ, ಕೊಡಂಗಿಲ್ರಿ.
ಏಯ್ ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮ್ ಅವ್ರ, ನೀವರಿ ಬರ್ರಿ. ಏ ಮಳೆ ಕೆದ್ದದ ಕಿತ್ತರಿ ಹೋಗಿ ಯವ್ವ, ನಿನ್ನ ಕೈಯ ಮಳಿಕೆ ಜೊತೆ ಎಲ್ಲಿ ಚಂಡೆ ಹಾರಿಸ್ತಿ ಗೊತ್ತಾಗದ ನನಗೆ.
ಏಯ್ ಬಾಯ್, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಇಲ್ರಿ.
ಕರೆಕ್ಟ್ ಆಗಿ ಎಂಟು ಮಂದಿ ಸೇರ್ಯಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಕಮಿಟಿಯರ್ ಕುಂತಾರ, ಅವ್ರ ಮುಂದನು ಸುಳ್ಳು ಹೇಳ್ಬೇಡ.
ಹ್ಞೂನ್ರಿ. ಇಲ್ರಿ.
ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡ ಸತ್ತೈತ್ರಿ.
ಲೇ ನಿನ್ನ ಮುಖ ನೋಡಿದ್ರೆ ನನ್ಗೆ ಹಂಗ ಅನ್ಸವಲ್ಲ.
ಏ ನೀವೇನ್ ಡಾಕ್ಟ್ರಿ, ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಯಾಕ ಸಂಡಾಸ ಆಗತ್ತಂತ ಹೇಳಿದಲ್ಲ, ಹೆಂಗಾಗ್ತೈತಪ್ಪ?
ಹ್ಞೂನ್ರಿ. ತೇಟ್ ಮೊಸರಿನಂಗ ಹಾಕ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಾಕಿದ್ದೆ ನನ್ನ ಮಗನ, ತೇಟ್ ಮೊಸರಿನಂಗ ಕಾಡ್ತೈತಿ ಮೊಸರಿನಂಗ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ, ಬಾ ಆ ಟ್ರೀಟ್ಮೆಂಟ್ ಕೊಡ್ತೀನಿ ಬಾ. ಆ ಓಕೆ, ಇಲ್ಲಿನ ಓಕೆ. ಏ ಚೆಕ್ ಮಾಡ್ತೀನಿ ಸ್ಪೆಷಲ್. ಏಯ್ ಅವ್ವಾ, ನನ್ನ ಕ್ಲಿನಿಕ್ ಗಪ್ಪಿಡಿಸಿದ. ಏಯ್ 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 ಬಿಡು. ಏಯ್ ಅಯ್ಯಪ್ಪ ಬಿದ್ದಿ ಬಾರೋ ನೀನು, ಬಿದ್ದಿ ಆ ಕಡೆ ಈ ಕಡೆ ಬಾ ಈ ಕಡೆ. ಏ ಏಯ್ ಛೀ ಛೀ.
ಒಗಿಬೇಡ ನನ್ನ ಕ್ಲಿನಿಕ್, ನಾವು ಒಗಿಬೇಡ.
ಬೇಡ ಬೇಡ.
ಬಿತ್ತು ಬಿತ್ತು ಬಿತ್ತು.
ದೂರ ಸರಿ ಜಾರಿ ಬಿದ್ದಿರಿ. ಏನು ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗಿ ದವಾಖಾನಿಗೆ ಬರಬಾರ್ದಾಗಿತ್ತು. ನಮ್ಮ ಮೈಯನ್ ನರ ಎಲ್ಲ ಸೊಡ್ಲದಿಲ್ಲ.
ಏನ್ಲೇ ಇದು ಎಂ ಎ ಟಿ ಗಾಡಿ ಒದರಿಸಿದಂಗ ಒದರಿಸಿದಲ್ಲಿ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಟಕ್ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿತ್ರಿ ಇಲ್ಲಿ.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನು ಕೊಡ್ತೀನಿ.
ಹಾ
ಹಾ ತೋ.
ನಿಮ್ಮದು ಉದುರಿ ಬಿತ್ರಿ ಮಂಡ ಸೂಜಿ.
ಏನು? ಏಯ್ ಏ ಹಿಡ್ಕೊ, ಒಂದ್ ಸೆಕೆಂಡ್ ಹಿಡ್ಕೊ. ಹಾ
ಓ, ನಿಮ್ಮ ಮಂಡ ಸೂಜಿ ಅಕ್ಕಿನಕಾಯಿ ಕೊಟ್ರೇನು?
ಏ ತಗೋ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೊಂಬಗನ ಆರಾಮತ್ತಿ ಹೋಗ.
ಹಾಂ ಹಾಂ ಹಾಂ
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ಮೂರು ಮೂರು ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗಿರೋದೇ ಒಂದೇ ಚಮಚ ರೀ.
ಹ್ಮ್ ಏ ಏ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು?
ಲೇ, ಅದೇ ಒಂದು ಚಮಚೆದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋ ಮಗನ ಆರಾಮಾಗ್ತಿ ಹೋಗ.
ಹಿಂಗಂದ್ರೇನ್ರಿ ನೀವು ಮೇಡಮರ?
ಹಾ
ಕನ್ಫ್ಯೂಸ್ ಆಯ್ತು. ಏನ್ ಹೇಳ್ರಿ, ನಿಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ನನ್ ಡಾಕ್ಟರ್ ಬಗ್ಗೆ ಮಾತಾಡ್ತೀನಿ, ಮಾತಾಡ್ತೀನಿ.
ಹಾ ಹಾ
ಹೊಡಿವಾ ಬ ಅಣ್ಣ, ಬಾಳ
ಏ ಡಾಕ್ಟ್ರೆ
ಏ ಏ ಏ ನನ್ನ ನರ್ಸ್ ಕೈ ಬಿಡುವಲೇ, ಏ ಕೈ ಬಿಡುವಲೇ.
ಇಲ್ಲ, ಹೊಡಿಲಿ ಬಿಡ್ರಿ, ಬರ್ರಿ ಮೇಡಮ್, ಹೊಡಿ ಬರ್ರಿ ಅಣ್ಣ, ಹಾದಿ ಬಿಡಿ, ಅವನು ಭಾಳ
ಬಿಡಲೇ, ಬಿಡ ಬಿಡ ಬಿಡ
ಏಯ್
ಹೊಡಿಲಿ ಬಿಡ್ರಿ. ಕೈ ಏನು ಮೆತ್ತಕದಾವ ಯವ್ವ ನೀನು. ನೀವು ಒದಿತಿದ್ರೆ ಒದಿ ಬಾ, ನನಗೆ ನಡೀತದ.
ಬಿಡಲೇ. ಏಯ್ ಡಾಕ್ಟ್ರೆ
ಸಡ್ಲ್ ಬಿಟ್ರಿ ಇನ್ನೊಬ್ಬ ಹೋಯ್ತಾನ ಅಲ್ಲಿ, ಹುಷಾರಿ ನೋಡಿ ಹೆಂಗ್ ಬಂದಾನ ಬರಗೆಟ್ಟಲ್ಲಿ. ಎಲ್ಲಿ ಊರಿಗೆ ಹೋಗ್ತಾನ ಬಡ ಬಾಯಿಗೆ ಹಾಕೊಂಡ ನಾವು.
ಏ ಯಾಕೆ ಕಾಯ್ಕೋತ ಕುಂತಿರ್ತ ನೋಡಿ ಈ ಸೀನಿಗೋಸ್ಕರವಾಗಿ. ಕುಂದ್ರ ಕುಂದ್ರು, ಹೊಳೆದಂಡಿಗೆ ಬಂದಿದ್ದಿ, ಗಪ್ ಕುಂದ್ರು.
ಗಪ್ಕೊಂಡ.
ಹಾ ಏನ
ಗಪ್ ಕೊಂಡಲ್ಲದು, ಗಪ್ ಕೊಂಡ್ರು.
ಹಾ ಗಪ್ಕೊಂಡ್ರ.
ನಿನ್ನ ಅವನು ಹಡದಾರ ನೀನು
ಸ್ಪೆಲ್ಲಿಂಗ್ ಮಿಸ್ಟೇಕ್.
ಮಿಸ್ಟೇಕ್ ಅಲ್ಲದು, ನಾ ಕರೆಕ್ಟ್ ಹೇಳಿನಿ, ಅವ್ರ ಬಾಯಾಗ ಹೊಲಸು ನಾ ಏನು ಮಾಡಿ. ಏನು ಧೈರ್ಯ ರೀ ಡಾಕ್ಟರ್ ಸಾಹೇಬ್ರ ನಿಮ್ದು ಅಂತದು?
ಇದು ಬಿಡು. ಈಗ ಏನು ಧೈರ್ಯ ಆಗಿತ್ತು ಗೊತ್ತ ಮಾನ್ಯ?
ಹಾ ಹಾ ಹಾ
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ ಇಲಿ,
ಏಯ್ ಹುಲಿ ಒಲೆ.
ನೀ ಏನು ಬಾಯಿ ತೆಗ್ದಿ? ಬಾಯಲ್ಲಿ ಮುತ್ತು ಕೊಡು ಬಾಯಲ್ಲಿ. ನಿನ್ನ ಅವನು ಸಿಂಪಿ ರಗತಿಲ್ಲ, ಹಿಡಿ ಕಾಂಡಿಲ್ಲ, ಶಟದ ನೋಡ್ತಾಳ ನನಗೆ.
ಲೇ ಗಪ್ಪರಿರ್ಲಿ, ಕೇಳಲಿ ಕೇಳ.
ಪಾಪ ನನ್ನ ಮಗನ. ಹಾ
ಅದು ನನ್ನನ್ನು ನೋಡಾಕತ್ತಿತ್ತು, ಅದ್ರ ಕಣ್ಣಾಗ ಕಣ್ಣಿಟ್ಟು ನಾನು ನೋಡಾಕತ್ತಿದ್ಯಾ.
ಹಾ ಓ, ಲವ್ ಗಿವ್ ಮಾಡಾತಿದ್ರೆ ಏನಿಬ್ರು?
ಲವ್ ಅಲ್ಲಲೇ, ಎದರ್ಸಾಕತ್ತೀನಿ.
ಓಹೋ, ಹೆದ್ರ.
ಹಾ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದ್ಯಾ.
ಹಾ, ಏನು ಮಾಡಿದ್ರಿ? ಸತ್ಯ ಹೊಕ್ಕಳಕ್ಕೆ ನಿಮ್ ಬಗಲಿನ ಸ್ಮೆಲ್ ನೋಡಿ ತಲೆಗಿಳಿಸ್ರಿ ಕೈ ನೋಡ್ರಲ್ಲಿ.
ಡಾಕ್ಟ್ರೆ ಇಳಿಸ್ರಿ ಕೈನ.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತುದು ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗಾಲ ಎತ್ತಿದ್ಯಾ.
ಹಾ, ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಸಾಹೇಬ್ರ. ಅಟ್ಟೆ ನಿಂದ್ರಿ, ಅಟ್ಟೆ ನಿಂದ್ರಿ ಅಣ್ಣ. ಕರೆ ಹೇಳ್ರಿ, ನಿಮ್ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಏ ಕೇಳಲಿ. ಹಾ, ಅದು ಎರಡು ಹೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೆ.
ಹಾ ಹಾ,
ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟೆ.
ಏನ್ ಮಾಡಿದ್ರಿ? ನಿಮ್ಮದೇನು ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೊಂದಿನ ಹುಲಿ ಬೆನ್ನ ಹತ್ತಿತ್ತು.
ಯವ್ವ, ಹಾ ಯಪ್ಪ, ಏ ಆ ಕಡೆ ಓಡೋಗು.
ನಾ ಹಿಂಗ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೇ.
ಹಾ
ನಮ್ಮ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಲ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪಡೆ ಬಿದ್ದು ಬಿಡುತ್ತು.
ಹಾ ಯಪ್ಪ, ಏನ ಧೈರ್ಯ ನಿನಗ? ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತನಪ್ಪ?
ಏನ್ ಮಾಡ್ಕೋತಿದ್ರಿ
ಸಂಡಾಸ ಮಾಡಿಬಿಡ್ತಿದ್ದೆ.
ಡಾಕ್ಟರ್ ಸಾಹೇಬ್ರ?
ವಾ,
ಆ ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ ಮತ್ತ ನಾ ಮಾಡ್ಕೊಂಡಿದ್ಕ
ಎದಕ್ ಬಿದ್ದೈತಿ? ಏಯ್, ಏನು ದೊಡ್ಡ ಸೂರು ನನ್ನ ಮಗ, ನನಗಿಂತ ಭಾರಿ ಧೈರ್ಯ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದೇನೆ ಇಲ್ಲ?
ಮುತ್ತೆ ಸತ್ತರಿ.
ಅಯ್ಯೋ
ಇಚ್ಗರಿ ಮುತ್ತೆ ಸತ್ತ, ಇಚ್ಗರಿ ಮುತ್ತೆ ಸತ್ತ,
ಸಾಯಿಲಿ ಬಾರಿ ಗಬ್ರು.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ತೆ ಸತ್ತನ್ರಿ,
ಇಚ್ಗರಿ ಮುತ್ತೆ ಸತ್ತ,
ನಮ್ಮ ಮುತ್ತೆ ಸತ್ತನ್ರು. ನನಗ್ ಸಮಾಧಾನ ಮಾಡ್ರಿ ಇಬ್ರು ಕೂಡಿ ಬಂದು.
ನಾವಿಬ್ರು ನಿನ್ನ ದುಃಖದಾಗ ಭಾಗಿಯಾಗಕತ್ತಿ. ಬಾ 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 ಬಾ.
ಇಚ್ಗರಿ ಮುತ್ತೆ ಸತ್ತ.
ಇರ್ಲಿ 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 ಇರ್ಲಿ.
ಸಾಕು ಬಿಡ್ರಿ.
ಆಯ್ತು, ಹೇಳ ಹೇಳ, ಏನಾಗಿತ್ತು ಹೇಳಿ, ಮುತ್ತೆಗೆ ಏನಾಗಿತ್ತು ಹೇಳ.
ನಮ್ಮ ಮುತ್ತೆ ಟಿ ಒಳಗ್ರ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ, ಹ್ಮ್, ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ. ಟಿವಿ ಒಳಗ ರಾಮದೇವ್ ಬಾಬಾ ಹೆಂಗ್ ಹೇಳ್ತಾರೆ, ಟಿವಿ ಮುಂದೆ ಕೂತು ನಮ್ಮ ಮುತ್ತೇನ ಹಂಗೆ ಮಾಡತ್ತಿದ್ದಾರೆ ಯೋಗಾಸನ.
ಹ್ಮ್, ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹ
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕೊಂಡಾರಿ.
ಹ್ಮ್ ಹ
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹ್ಮ್
ಉಸಿರು ಬಿಡುವ ತೆಳಗ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ಲ.
ಅಯ್ಯೋ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ,
ಮುಗಿಸ್ರಿ, ಏ ನಿಮ್ಮದ್ರಿ ತಿಂಡಿ ಮುಗಿಸ್ರಿ ಮೊದಲು.
ಗಪ್ಪಾಗ. ಏ ಬಾ, ಡೀಪ್ ಆಗಿ ನಿಂತು ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿಲ್ಲ. ಏ
ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್. ಕಣ್ಣು ಕಿಸಿ ಬೇಡ, ಕಣ್ಣು.
ಹೋಗ್ಲಿ, ಹೋಗ ನೀ.
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು, ಹೊಳಿ ದಂಡ್ಯಾಗ ಬಿಳುಪು ಬಾಲ್ ತೋರಿಸ್ತೀನಿ.
ಸರಿ, ಅವ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಿದಿ. ಏ ಬಿಡು, ಹೋಗ್ಲಿ, ಅವ ಹೋಗ್ಯಾನ ಬಿಡು, ಅವ ಹೋಗ್ಲಿ. ಎರಡು ಸ್ಟೆಪ್ ಡ್ಯಾನ್ಸ್ ಕುಣಿದ್ರ ಬಾ.